ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಗೋವಾದಿಂದ ಬೆಳಗಾವಿಗೆ ತೆರಳುತ್ತಿದ್ದ ವಾಹನದಲ್ಲಿ ನಗದು ಹಣ ಪತ್ತೆ. ಅನಮೋಡ್ ಅಬಕಾರಿ ಚೆಕ್ ಪೋಸ್ಟ್ನಲ್ಲಿ ಸೋಮವಾರ ಗೋವಾ ನಿರ್ಮಿತ ಮದ್ಯಕ್ಕಾಗಿ ವಾಹನ ತಪಾಸಣೆ ನಡೆಸುತ್ತಿದ್ದಾಗ ಸುಮಾರು ಇಪ್ಪತ್ತೇಳು ಲಕ್ಷ ಎಂಟು ಸಾವಿರ ಇನ್ನೂರು ರೂಪಾಯಿ ನಗದು ಪತ್ತೆಯಾಗಿದೆ. ಗೋವಾದಿಂದ ಬೆಳಗಾವಿಗೆ ತೆರಳುತ್ತಿದ್ದ ಎರಡು ಕಾರುಗಳಿಂದ ಈ ಮೌಲ್ಯವನ್ನು ವಶಪಡಿಸಿಕೊಳ್ಳಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಲ್ವರಿಗೆ ಪೊಲೀಸರು ವಶಕ್ಕೆ ಪಡೆದಿದ್ದು, ಮುಂದಿನ ತನಿಖೆ ಮುಂದುವರೆದಿದೆ. ಸೋಮವಾರ ಬೆಳಗ್ಗೆ ಆರು ಗಂಟೆ ಸುಮಾರಿಗೆ ಕೆಎ ಇಪ್ಪತ್ತೆರಡು ಜೆಡ್ ಅರವತ್ಮೂರು ಐವತ್ತೇಳು ವಾಹನವನ್ನು ತಪಾಸಣೆ ನಡೆಸಿದಾಗ ಅದರಲ್ಲಿ ಸುಮಾರು ನಾಲ್ಕು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ನಗದು ಪತ್ತೆಯಾಗಿದೆ. ಈ ವಾಹನದಲ್ಲಿ ಸುನಿಲ್ ಜಟ್ಟೆವಾಡ್ಕರ್ ವಯಸ್ಸು ಮೂವತ್ತೇಳು ಮತ್ತು ಚೇತನ್ ಶೆಟ್ಟಿ ವಯಸ್ಸು ನಲವತ್ತೈದು ಇದ್ದರು. ಬಳಿಕ ಏಳು ಗಂಟೆ ಸುಮಾರಿಗೆ ಕೆಎ ಇಪ್ಪತ್ತೆರಡು ಎಂಸಿ ಎಂಬತ್ತೈದು ಅರವತ್ತಾರು ನಂಬರಿನ ಕಾರನ್ನು ಪರಿಶೀಲಿಸಿದಾಗ ಅದರಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷ ಹದಿನೇಳು ಸಾವಿರ ಆರುನೂರು ರೂಪಾಯಿ ನಗದು ತುಂಬಿದ ಬ್ಯಾಗ್ ಪತ್ತೆಯಾಗಿದೆ. ಈ ವಾಹನದಲ್ಲಿ ವೆಂಕಟೇಶ್ ಕಾಕತಿ ವಯಸ್ಸು ಇಪ್ಪತ್ತಾರು ಮತ್ತು ಅಮಿತ್ ಮ್ಯಾಗೇರಿ ವಯಸ್ಸು ಮೂವತ್ತು ವಾಹನದಲ್ಲಿದ್ದರು. ಈ ನಾಲ್ವರು ಬೆಳಗಾವಿ ಮೂಲದವರಾಗಿದ್ದು, ಅವರಿಗೆ ಪೊಲೀಸರು ವಶಕ್ಕೆ ಪಡೆದಿದ್ದು, ರಾಮನಗರ ಹಾಗೂ ಹಳಿಯಾಳ್ ಪೊಲೀಸರು ಆತನನ್ನು ವಿಚಾರಣೆ ನಡೆಸುತ್ತಿದ್ದಾರೆ. ಗೋವಾದ ತರಕಾರಿ ಮಾರಾಟಗಾರರಿಗೆ ಬೆಳಗಾವಿಯಿಂದ ತರಕಾರಿ ಸರಬರಾಜು ಮಾಡುತ್ತಿದ್ದೇವೆ. ಈ ಎಲ್ಲ ಹಣ ಆ ದಂಧೆಯಿಂದಲೇ ಬಂದಿದ್ದು ಎಂದು ಶಂಕಿತರು ಮಾಹಿತಿ ನೀಡಿದ್ದಾರೆ. ಆದರೆ ಈ ಹಣಕ್ಕೆ ಸಂಬಂಧಿಸಿದ ದಾಖಲೆಗಳು ಲಭ್ಯವಾಗದ ಕಾರಣ ಪೊಲೀಸರು ಸೂಕ್ತ ತನಿಖೆ ಮುಂದುವರೆಸಿದ್ದಾರೆ ಎಂದು ಮಾಹಿತಿ ಲಭ್ಯವಾಗಿದೆ. ಡಿಎಫ್ಎ ಮೈದಾನದಲ್ಲಿ ರವಿವಾರ ನಡೆದ ಫೈನಲ್ ಕ್ರಿಕೆಟ್ ಪಂದ್ಯಾವಳಿ. ಡಿವೈಎಫ್ಐ ವತಿಯಿಂದ ಹುತಾತ್ಮ Bhagat Singh trophy cricket final ಪಂದ್ಯವು ನಗರದ ಡಿಎಫ್ಎ ಮೈದಾನದಲ್ಲಿ ರವಿವಾರ ನಡೆಯಿತು.
ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ವತಿಯಿಂದ ಶುಕ್ರವಾರ ನಗರದ ಡಿಎಫ್ಎ ಮೈದಾನದಲ್ಲಿ ಹುತಾತ್ಮ ಭಗತ್ ಸಿಂಗ್ ಟ್ರೋಫಿ ಹೆಸರಿನಲ್ಲಿ ಮೂರು ದಿನಗಳ ಕಾಲ ನಡೆದ ಕ್ರಿಕೆಟ್ ಪಂದ್ಯಕ್ಕೆ ಶುಕ್ರವಾರ ಚಾಲನೆ ನೀಡಲಾಗಿತ್ತು. ರವಿವಾರ ನಡೆದ ಫೈನಲ್ ಪಂದ್ಯದಲ್ಲಿ ಗಣೇಶ್ ಲೆವಿನ್ ಹಾಗೂ ಯಂಗ್ ಸ್ಟಾರ್ ಮಾರುತಿ ತಂಡಗಳ ನಡುವೆ ನಡೆದ ಹಣಾಹಣಿಯಲ್ಲಿ ಗಣೇಶ್ ಲೆವಿನ್ ತಂಡ ರೋಚಕ ಆಟದೊಂದಿಗೆ ಜಯಗಳಿಸಿ ಭಗತ್ ಸಿಂಗ್ ಟ್ರೋಫಿ ತನ್ನದಾಗಿಸಿಕೊಂಡಿದೆ. ರನ್ನರ್ ಅಪ್ ಆಗಿ ಯಂಗ್ ಸ್ಟಾರ್ ಮಾರುತಿ ತಂಡ ಹೊರಹೊಮ್ಮಿದೆ. ಪ್ರಥಮ ಬಹುಮಾನ ಹನ್ನೊಂದು ಸಾವಿರ ಐದುನೂರು ನಗದು ಹಾಗೂ ಕಪ್ ಶಾಶ್ವತ ಫಲಕವನ್ನು ಗಣೇಶ್ ಲೆವಿನ್ ತಂಡ ಪಡೆದುಕೊಂಡಿದೆ. ದ್ವಿತೀಯ ಸ್ಥಾನವನ್ನು ಯಂಗ್ ಸ್ಟಾರ್ ಮಾರುತಿ ತಂಡ ಐದು ಸಾವಿರ ಐದುನೂರು ನಗದು ಬಹುಮಾನ ಹಾಗೂ ಕಪ್ ಶಾಶ್ವತ ಫಲಕವನ್ನು ಪಡೆದುಕೊಂಡಿದೆ. ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ಡಿವೈಎಫ್ಐ ರಾಜ್ಯ ಸಮಿತಿ ಸದಸ್ಯ ಡಿ. ಸ್ಯಾಮ್ಸನ್, ಕ್ರೀಡಾಭಿಮಾನಿಗಳಾದ ವಿಷ್ಣುಮೂರ್ತಿ, ಪತ್ರಕರ್ತರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷ B N Vasre, Anil Dandgal, D Y F I Imran Khan, Maltesh Kantharao ಇದ್ದರು.
ನಾನು ಮೊನ್ನೆ ಕೂಡ ಹೇಳಿದ್ದೇನೆ, ಡಿವೈಎಫ್ಐ ಸಂಘಟನೆ ಹೋರಾಟ ಜೊತೆ ಜೊತೆಯಲ್ಲಿನೇ ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾಡ್ತಾ ಬಂದಂತ ಸಂಘಟನೆ. ಹೊನಲು ಬೆಳಕು ಬಹುಶಃ ನಮಗೆ ಗೊತ್ತಿದ್ದಂಗೆನೆ ಹತ್ತೊಂಬತ್ ನೂರ ಎಂಬತ್ನಾಲ್ಕರ ನಂತರ ವಾಲಿಬಾಲ್ ಹೊನ ಹೊನಲು ಬೆಳಕು ಪಂದ್ಯಾವಳಿ ಮಾಡಿದಂಥದ್ದು ಡಿವೈಎಫ್ಐ ಸಂಘಟನೆಯ ನೇತೃತ್ವದಲ್ಲಿ. ಸೊ ನಂತರ ದಿನಗಳಲ್ಲಿ ನಾವು ಕಾರ್ಯಕ್ರಮಗಳ ಮುಂದುವರಿಸಬೇಕಾಗಿತ್ತು, ಕೆಲವು ಕಾರಣಾಂತರಕ್ಕೋಸ್ಕರ ಅದು ಮುಂದುವರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಇನ್ನು ಮುಂದೆ ಆದರೂ ಕೂಡ ಕ್ರೀಡೆ ಮತ್ತು ಸಾಂಸ್ಕೃತಿಕ ಜೊತೆ ಜೊತೆಯಲ್ಲಿನೇ ಜನಸಾಮಾನ್ಯರ ಬಾಧಿಸುವಂತಹ ಹಲವಾರು ಪ್ರಶ್ನೆಗಳನ್ನು ಇಟ್ಕೊಂಡು ಹೋರಾಟಗಳನ್ನ ಮುಂದುವರಿಸಬೇಕು ಅನ್ನುವಂಥದ್ದು ನಮ್ಮ ಒಂದು ಪ್ರಯತ್ನ ಇವತ್ತು ನಡೀತಾ ಇದೆ. ಅದ್ರ ಜೊತೆಯಲ್ಲೇ ಡಿವೈಎಫ್ಐ ಕೇವಲ ದಾಂಡೇಲಿಗೆ ಸೀಮಿತ ಅಲ್ಲ, ಇಡೀ ದೇಶದ ಅತಿ ದೊಡ್ಡ ಯುವಜನ ಸಂಘಟನೆ. ಯುವಜನ ಸಂಘಟನೆಯ ಈ ಯುವಜನ ಸಂಘಟನೆ ಕ್ರೀಡೆಯನ್ನ ರಾಷ್ಟ್ರೀಯ ನೀತಿಯನ್ನೇ ಆಗ್ಬೇಕಂತೇಳಿ ಒತ್ತಾಯದ ಜೊತೆಯಲ್ಲಿ ನಿರುದ್ಯೋಗಿ ಯುವಕರ ಉದ್ಯೋಗ ಸೃಷ್ಟಿ, ಉದ್ದ ಉದ್ಯೋಗ ಸೃಷ್ಟಿ ಜೊತೆ ಜೊತೆಯಲ್ಲಿ ಜನಸಾಮಾನ್ಯರ ಬಾಧಿಸುವಂತಹ ಹಲವು ಪ್ರಶ್ನೆಗಳನ್ನ ಇಟ್ಕೊಂಡು ಇವತ್ತು ಹೋರಾಟಗಳನ್ನ ಮಾಡುವಂತಹ ಡಿವೈಎಫ್ಐ ಸಂಘಟನೆ. ಈ ಡಿವೈಎಫ್ಐ ಸಂಘಟನೆ ಬೆಳೆಸಲಿಕ್ಕೆ, ಕಟ್ಟಲಿಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರವನ್ನ ಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಒಂದೆರಡು ನಿಮಿಷ ಈ ಈ ಕಾರ್ಯಕ್ರಮ ಕುರಿತಂತೆ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರುವಂತಹ ವಾಸರೆ ಸರ್ ಅವರು ಎರಡು ನಿಮಿಷ ಮಾತಾಡಬೇಕು, ಆ ನಂತರ ಬಹುಮಾನವನ್ನ ವಿತರಣೆ ಮಾಡ್ತಾರೆ.
ಇರುವ ಎಲ್ಲ ಯುವಜನ ಬಂಧುಗಳೇ, ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಡಿವೈಎಫ್ಐನ ನೇತೃತ್ವದಲ್ಲಿ ದಾಂಡೇಲಿಯಲ್ಲಿ ಇವತ್ತು ನಡೆದಿರುವ ಮೂರು ದಿನಗಳ ಕ್ರಿಕೆಟ್ ಪಂದ್ಯಾವಳಿ, ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿದ ಹಾಗೂ ಇವತ್ತಿನ ಟ್ರೋಫಿಯನ್ನು ಗೆದ್ದುಕೊಂಡಂತಹ ಎಲ್ಲ ಕ್ರೀಡಾಪಟುಗಳಿಗೆ ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಆ, ಬಂಧುಗಳೇ, ನಾನು ಕೂಡ ಒಬ್ಬ ಡಿವೈಎಫ್ಐನ ಪ್ರಾಡಕ್ಟ್ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ, ಯುವಜನ ಸಂಘಟನೆಯಲ್ಲಿ ಹಲವಾರು ವರ್ಷಗಳ ಕಾಲ ಕೆಲಸ ಮಾಡಿ ಬಹುಶಃ ಅದರ ಭಾಗವಾಗಿಯೇ ಇವತ್ತು ಸಂಘಟನೆ ಮತ್ತು ಹೋರಾಟದ ಗುಣಗಳನ್ನು ಬೆಳೆಸ್ಕೊಂಡು ಬಂದವರು ನಾನು ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ. ಇಡೀ ದೇಶದಲ್ಲಿ ಏನಾದರೂ ಯುವಜನ ಸಂಘಟನೆ ಅತ್ಯಂತ ದೊಡ್ಡ ಸಂಘಟನೆ ಇದೆ ಅಂತ ಹೇಳಿದ್ರೆ ಅದು ಡಿವೈಎಫ್ಐ ಸಂಘಟನೆ. ಅದರಲ್ಲೂ ಕೂಡ ಪ್ರಜಾಸತ್ತಾತ್ಮಕವಾದ ಹೋರಾಟವನ್ನು ಇಟ್ಟುಕೊಂಡು, ಪ್ರಜಾಸತ್ತಾತ್ಮಕವಾದ ಬದ್ಧತೆಯನ್ನು ಇಟ್ಟುಕೊಂಡು, ಆ, ಜಾತ್ಯತೀತ ಮತ್ತು ಆ, ಸಮಸಮಾಜ ನಿರ್ಮಾಣದ ನಿಲುವನ್ನು ಇಟ್ಕೊಂಡು ಇರುವಂತಹ ಏಕೈಕ ಸಂಘಟನೆ ಅಂದ್ರೆ ಯುವಜನ ಸಂಘಟನೆ ಅಂದ್ರೆ ಅದು ಡಿವೈಎಫ್ಐ ಸಂಘಟನೆ. ಹಾಗಾಗಿ ಯುವಕರು ಹೆಚ್ಚೆಚ್ಚಾಗಿ ಈ ಸಂದರ್ಭದಲ್ಲಿ ಅದರೊಳಗೆ ತೊಡಸ್ಕೊಳ್ಳೋ ಜೊತೆಗೆ ತಾವೆಲ್ಲ ಗಮನಿಸ್ತೀರಿ, ದೇಶದಲ್ಲಿ ಆ, ಆ, ಬೇಕು ಬೇಡದ ವಿಚಾರಗಳಿಗೆ ಏನೇನೋ ನಾವು ನಮ್ಮ ನಮ್ಮ ಮನಸ್ಸುಗಳನ್ನ ಕೆಡಿಸ್ಕೊಳ್ಳುವಂತಹ ಸಂದರ್ಭದಲ್ಲಿ ಎಲ್ಲರನ್ನ ಕೂಡಿಕೊಂಡು ಹೋಗುವ, ಎಲ್ಲರನ್ನ ಕರ್ಕೊಂಡು ಹೋಗುವಂತ ಕೆಲಸಗಳನ್ನ ಮಾಡಬೇಕಾದ ಸಂಘಟನೆಗಳು ಬೇಕಾಗಿದೆ, ಯುವ ಮನಸ್ಸುಗಳು ಬೇಕಾಗಿದೆ. ಅಂತಹ ಸಂಘಟನೆಗಳ ಜೊತೆಗೆ ತಾವೆಲ್ಲರೂ ಇರಬೇಕು ಅನ್ನುವ ಆಶಯವನ್ನು ವ್ಯಕ್ತಪಡಿಸ್ತಾ, ಇವತ್ತು ಆ, ಕ್ರೀಡೆ ಬಹಳ ಮಹತ್ವದ್ದು. ಅದರಲ್ಲೂ ಯುವಜನರಿಗೆ ನಾವು ಆ, ಎಲ್ಲೋ ಒಂದು ಕಡೆ ಆ, ಆಧುನಿಕ ಈ ಮೊಬೈಲ್ ಮತ್ತು ಬೇರೆ ಬೇರೆ ಇದುಗಳಿಗೆ ಒಳಗಾಗ್ತಾ ಹೋಗ್ ಹೋಗುವಂಥ ಸಂದರ್ಭದಲ್ಲಿ ಇಂಥ ಆಟಗಳಿಂದ ವಿಮುಖರಾಗುವ ಬದಲು ಆಟಗಳನ್ನು ಆಡೋ ಜೊತೆಗೆ ದೈಹಿಕ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳುವ ಜೊತೆಗೆ ಕ್ರೀಡೆ ಅಂದರೆ ಒಂದು ಒಗ್ಗಟ್ಟನ್ನು ಸೇರಿಸುವಂತಹ ಆ, ಒಂದು ಮಾಧ್ಯಮ ಅದು. ಎಲ್ಲರೂ ಒಂದು, ಎಲ್ಲರೂ ಸೇರುವುದು ಅನ್ನುವಂಥ ಒಂದು ಮಾಧ್ಯಮ. ಹಾಗಾಗಿ ಅಂಥ ಕ್ರೀಡೆಗಳಲ್ಲಿ ತೊಡಗಿಸ್ಕೊಳ್ಬೇಕು. ದಾಂಡೇಲಿಯಲ್ಲಿ ಮೊನ್ನೆ ತಾನೇ ಡಿ ಪಿ ಎಲ್ ಮಾಡಿ ಒಂದು ಕ್ರಿಕೆಟ್ ಹಬ್ಬದ ವಾತಾವರಣ ಮಾಡಿದ್ರು. ಆ, ಹಾಗೇನೆ ಬಹಳಷ್ಟು ಜನ ದಾಂಡೇಲಿಯಲ್ಲಿ ಕ್ರಿಕೆಟ್ ಆಟಗಾರರಿದ್ದಾರೆ. ಅವರೆಲ್ಲರಿಗೂ ಕೂಡ ಶುಭಾಶಯವನ್ನ ಕೋರ್ತಾ, ಆ, ತಾವೆಲ್ಲ ಇಲ್ಲಿ ಮೂರು ದಿನಗಳ ಕಾಲ ಆಟ ಆಡಿ ಆ, ತಮ್ಮ ತಮ್ಮ ಪ್ರದರ್ಶನವನ್ನು ನೀಡಿದ್ರಿ. ತಮ್ಗೆಲ್ರಿಗೂ ಶುಭಾಶಯವನ್ನ ಕೋರ್ತೇನೆ. ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ತಾಲೂಕು ಮಟ್ಟದಲ್ಲೂ ಜಿಲ್ಲಾ ಮಟ್ಟದಲ್ಲಿ ಈ ಸಂಘಟನೆ ಆಗುವಂತ ಆಗಲಿ ಎನ್ನುವ ಆಶಯವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ವಿದ್ಯಾರ್ಥಿಗಳು ಉತ್ತಮ ಅಂಕ ಪಡೆಯಬೇಕಾದರೆ ನಿರಂತರ ಪ್ರಯತ್ನ ಅವಶ್ಯಕ: ಅರುಣ್ ನಾಯಕ್. ಹಳಿಯಾಳದ ಇನ್ಸ್ಪೈರ್ ಅಕಾಡೆಮಿ ವತಿಯಿಂದ ವಿಠ್ಠಲ ರುಕ್ಮಿಣಿ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಹಾಗೂ ಪರೀಕ್ಷೆ ತಯಾರಿ ಕುರಿತು ನಡೆದ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ ತೇರಗಾಂವ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಅರುಣ್ ನಾಯಕ್ ಅವರು, ಎಸ್ಎಸ್ಎಲ್ಸಿ ಪರೀಕ್ಷೆ ವಿದ್ಯಾರ್ಥಿ ಜೀವನದ ಪ್ರಮುಖ ಹೆಜ್ಜೆ. ಪ್ರಾಮಾಣಿಕ ಪ್ರಯತ್ನದಿಂದ ಯಶಸ್ಸು ಸಾಧ್ಯವೆಂದು ಹೇಳಿದರು.
ಕಾರ್ಯಕ್ರಮಕ್ಕೆ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ಹಂಪೆಹುಳ್ಳಿ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಗಣಪತಿ ನಾಯಕ್ ಅವರು ಪರೀಕ್ಷೆ ಪೂರ್ವ ತಯಾರಿ ಹಾಗೂ ಅನೇಕ ಸಾಧಕರ ಬಗ್ಗೆ ತಿಳಿಸಿದರು. ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ದೀಪಕ್ ಕಲ್ಮಠ್ ಅವರು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಪರಿಕರಗಳನ್ನು ಉಚಿತವಾಗಿ ವಿತರಿಸಿ ಪರೀಕ್ಷೆ ತಯಾರಿ ಅವಶ್ಯಕ ಹಾಗೂ ಬಂದ ಫಲಿತಾಂಶವನ್ನು ಸಕಾರಾತ್ಮಕವಾಗಿ ಸ್ವೀಕರಿಸುವುದು ಅಷ್ಟೇ ಅವಶ್ಯಕ ಎಂದು ಹೇಳಿದರು. ಕ್ರಿಯೇಟಿವ್ ಟ್ರಸ್ಟ್ನ ಅಧ್ಯಕ್ಷರಾದ ಲೂಯಿಸ್ ಪೆರೇರಾ ಪರೀಕ್ಷಾ ಸಿದ್ಧತೆಯಲ್ಲಿ ವಿದ್ಯಾರ್ಥಿ ಮತ್ತು ಪಾಲಕರ ಜವಾಬ್ದಾರಿಯ ಕುರಿತು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶಿಕ್ಷಕಿ ಶೈಲಜಾ ಹುಬ್ಬಳ್ಳಿಕರ್ ಹಾಗೂ ವ್ಯಾಪಾರಸ್ಥರಾದ ಸಂಜಯ್ ಗುನ್ಗಾ ಅವರು ಮಕ್ಕಳಿಗೆ ಶುಭ ಹಾರೈಸಿದರು. ಹಳಿಯಾಳದ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಪ್ರಶಾಂತ್ ನಾಯಕ್ ಅವರು ವರದಿ ವಾಚನ ಹಾಗೂ ಇನ್ಸ್ಪೈರ್ ಅಕಾಡೆಮಿ ನಡೆದು ಬಂದ ದಾರಿ, ಯಶಸ್ವಿಯ ಬಗ್ಗೆ ಹೇಳಿದರು. ಶಾಂತಾರಾಮ್ ಚಿಬುಲ್ಕರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ವಾಣಿ ಹಿರೇಮಠ ನಿರೂಪಿಸಿದರು. ಈರಣ್ಣ ವಡ್ಡರ್ ಸ್ವಾಗತಿಸಿ, ಗಂಗಾಧರ್ ಕಂಚನಹಳ್ಳಿ ಅತಿಥಿಗಳ ಪರಿಚಯ ಮಾಡಿದರು. ಶಬೀರ್ ಮುಲ್ಲಾ ವಂದನಾರ್ಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಮತ್ತು ಪಾಲಕರು ಪಾಲ್ಗೊಂಡಿದ್ದರು.
ಇದರಿಂದ ನಾವು ನಮ್ಮ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸಬಹುದಾಗಿದೆ. ಇನ್ಸ್ಪೈರ್ ಹೆಸರೇ ಹೇಳುವಂತೆ ನಮ್ಮಲ್ಲಿ ಪ್ರೋತ್ಸಾಹ ತುಂಬಿ ಒಳ್ಳೆಯ ಅಡಿಪಾಯ ಹಾಕಿಕೊಟ್ಟಿದ್ದಾರೆ. ವಾರ್ಷಿಕ ಪರೀಕ್ಷೆ ಅಷ್ಟೇ ಅಲ್ಲದೆ ಮುಂದಿನ ವಿದ್ಯಾಭ್ಯಾಸದಲ್ಲಿ ವಿಷಯ ಆಯ್ಕೆಗಳ ಬಗ್ಗೆ ಇದ್ದ ಗೊಂದಲವನ್ನು ಪರಿಹರಿಸಿಕೊಟ್ಟಿದ್ದಾರೆ. ಈ ಟ್ಯೂಷನ್ ತರಗ ತರಗತಿಗಳು ನಮಗೆ ಅನೇಕ ನೆನಪುಗಳನ್ನು ತಂದುಕೊಟ್ಟಿವೆ. ಈ ತರಗತಿಗಳನ್ನು ನಡೆಸಲು ಕಾರಣರಾದ ಎಲ್ಲ ಗುರುಗಳಿಗೂ ನನ್ನ ಧನ್ಯವಾದಗಳು.
ಅಂತರ್ಗಣ್ಣಿನಿಂದ ನೋಡಿಕೊಂಡು ಮಹಾಕಾವ್ಯವನ್ನು ಬರೆದರು. ಅದು ದೂರದ ಮಾತು. ನಮ್ಮ ಗದಗ್ನಲ್ಲಿ ಪುಟ್ಟರಾಜ್ ಗವಾಯಿಗಳಿದ್ದಾರೆ, ಪಂಡಿತ ಪುಟ್ಟರಾಜ್ ಗವಾಯಿಗಳು. ಅವ್ರು ಹುಟ್ಟ ಕೂಡ ಅಲ್ಲ, ಕ್ರಮೇಣ ಕೂಡ ಆದ್ರೂ ಕೂಡ ಅಂಧರ ಬಾಳಿನ ಬೆಳಕ ಬೆಳಕಾಗ್ತಾರೆ. ಅದೇ ರೀತಿಯಾಗಿ ಸಾಕಷ್ಟು ಜನ, ಸುಧಾ ಚಂದ್ರನ್ ದೊಡ್ಡ ಭರತನಾಟ್ಯ ಕಲಾವಿದೆ, ಆಮೇಲೆ ಅರುಣಿಮಾ ಕಾಲಿಲ್ಲ.
ಯಾಕೆ ಹೀಗಾಗ್ತಾ ಇದೆ? ನೀವು ಬೇಕಿದ್ರೆ ನೋಡಿ, ಉನ್ನತವಾದಂತಹ ಅತ್ಯಂತ ಉನ್ನತವಾದಂತಹ ಪರೀಕ್ಷೆಗಳನ್ನ ಪಾಸ್ ಮಾಡೋರೆಲ್ಲ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರಿಗಿಂತ ಹೆಚ್ಚಾಗಿ. ಆದರೆ S S L C result ಅನ್ನು ನೋಡಿ, ಪಿ ಯು ಸಿ ಫಲಿತಾಂಶವನ್ನು ನೋಡಿ, ಯಾವುದೇ ಫಲಿತಾಂಶವನ್ನು ನೀವು ಪಬ್ಲಿಕ್ ಪರೀಕ್ಷೆಯ ಫಲಿತಾಂಶವನ್ನು ನೋಡಿ, ವಿದ್ಯಾರ್ಥಿನಿಯರ ಕೈ ಮೇಲ್ಗಡೆ. ಯಾಕೆ ಹೀಗಾಗ್ತಾ ಇದೆ ಅಂತಂದ್ರೆ, ಬೆಳೀತಾ ಬೆಳೀತಾ ವಿದ್ಯಾರ್ಥಿಗಳ ಗಮನ ಬೇರೆ ಕಡೆ ಹೋಗ್ತಾ ಇದೆ. ವಿದ್ಯಾರ್ಥಿನಿಯರು ಮಾತ್ರ ತಮ್ಮ ಕೆಲಸ ಏನು, ತಮ್ಮ ನಿಷ್ಠೆ ಏನು ಅನ್ನೋದನ್ನ ಗುರಿಯಾಗಿಸಿಕೊಂಡು ಅದರ ಕಡೆಗೆ ಗಮನ ಕೊಡ್ತಾರೆ. ಹಾಗಾಗಿ ವಿದ್ಯಾರ್ಥಿನಿಯರು ಹೆಚ್ಚಿನ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಅದೇ ಸಾಧನೆಯನ್ನ ವಿದ್ಯಾರ್ಥಿಗಳು ಮಾಡಿದ್ರೆ, ವಿದ್ಯಾರ್ಥಿಗಳು ಅದರಲ್ಲಿ ತೊಡಗಿಸ್ಕೊಂಡ್ರೆ ಖಂಡಿತವಾಗಿ ವಿದ್ಯಾರ್ಥಿನಿಯರು ಮಾಡಿದ ಸಾಧನೆಯನ್ನೇ ಅಥವಾ ಅದಕ್ಕಿಂತ ಹೆಚ್ಚಿನ ಸಾಧನೆಯನ್ನ ವಿದ್ಯಾರ್ಥಿಗಳು ಸಹಿತ ಮಾಡೋದಕ್ಕೆ ಸಾಧ್ಯತೆ ಇದೆ, ಬಾಲಕರು ಸಹಿತ ಮಾಡೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಾವು ಎಡವುತ್ತಾ ಇರುವುದು ಅಲ್ಲಿ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಮುಖ್ಯವಾಗಿ ನಾನು ಅದಕ್ಕಾಗಿ ಹೇಳ್ತಾ ಇರೋದು, ವಿದ್ಯಾರ್ಥಿಗಳಿಗೆ ಹೆಚ್ಚು ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ವಿದ್ಯಾರ್ಥಿಗಳು ಸಾಧನೆ ಮಾಡ್ತಾರೆ. ನನ್ನ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿ ಓದ್ತಾ ಇರುವಂತ ವಿದ್ಯಾರ್ಥಿಗಳೇ ನೂರ ಎಂಬತ್ತು ಜನ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ ನೂರ ಎಂಬತ್ತು ಜನ ಇದ್ದಾರೆ. ಟೋಟಲ್ ವಿದ್ಯಾರ್ಥಿಗಳ ಸಂಖ್ಯೆ ಐದುನೂರು ತೇಗಾಂವ್ ಶಾಲೆಯಲ್ಲಿ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ವಿದ್ಯಾರ್ಥಿನಿಯರು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ಗಿಂತ ಪರ್ಸೆಂಟೇಜ್ ಜಾಸ್ತಿ ಮಾಡ್ತಾರೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಇಲ್ಲಿ ಇಲ್ಲಿ ಏನ್ ನಿಮಗೆ ಪ್ರಾಡಕ್ಟ್ ಕಾಣಿಸುತ್ತೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.